ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವು ಮಕ್ಕಳಿಗೆ ಎಣ್ಣೆ ಪದಾರ್ಥ ತಿಂದರೆ ಏನೂ ಆಗೋದಿಲ್ಲ, ಆದರೆ ಅವರಿಗೆ ಕೋಲ್ಡ್ ಆಗಿರತಕ್ಕಂಥ ಪದಾರ್ಥ ತಿಂದಾಗ ಐಸ್ ಕ್ರೀಮ್ ತಿನ್ನಲಿ, ಬೇಕ್ರಿ ಐಟಮ್ಸ್ ತಿನ್ನಲಿ, ಸ್ವೀಟ್ಸ್ ತಿನ್ನಲಿ, ಅಥವಾ ಹಣ್ಣುಗಳನ್ನು ತಿನ್ನಲಿ, ಬಾಳೆಹಣ್ಣು ಈ ಥರದ್ದೆಲ್ಲ ಹಣ್ಣುಗಳನ್ನು ತಿಂದಾಗ ಅವರಿಗೆ ನೆಗಡಿ ಆಗುತ್ತೆ. ಈಗ ಆಗುತ್ತೆ ಅಂತಾದರೆ ಅವರಿಗೆ ಲಂಗ್ಸಲ್ಲಿ ತೊಂದರೆ ಇರೋದಲ್ಲ, ಅವರ ಸ್ಟಮಕ್ನಲ್ಲಿ ತೊಂದರೆ ಇರೋದು. ಎಣ್ಣೆ ಪದಾರ್ಥ ತಿಂದಾಗ ನೆಗಡಿ ಆಗ್ತಾ ಇದೆ ಅಂದರೆ ಲಿವರ್ ಫಂಕ್ಷನ್ಸ್ ವೀಕ್ ಇದೆ ಅಂತ ಅರ್ಥ. ಆದರೆ ತಂಪಾದ ಪದಾರ್ಥವನ್ನು ತಿಂದಾಗ ನೆಗಡಿ ಆಗ್ತಾ ಇದೆ ಅಂತಂದರೆ ಅವರಿಗೆ ಸ್ಟಮಕ್ನಲ್ಲಿ ಕೋಲ್ಡ್ನೆಸ್ ಇದೆ ಅಂತ ಅರ್ಥ. ನಾವು ಆವಾಗ ಮೊದಲು ಸ್ಟಮಕ್ಕಿಗೆ ಚಿಕಿತ್ಸೆಯನ್ನು ಮಾಡಬೇಕು. ನೀವೇನು ಮಾಡಬೇಕು ಅಂದರೆ, ಈ ಕೈನಲ್ಲಿ ಬರ್ತಕ್ಕಂಥ ಈ ಸ್ಟಮಕ್ ರಿಫ್ಲೆಕ್ಸ್ ಪಾಯಿಂಟನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಅದಕ್ಕೆ ಒಂದು 5-6 ನಿಮಿಷ ಸಾಕು. ಈ ಥರ ಶುಂಠಿಯನ್ನು ಕಟ್ಟಿ 5ರಿಂದ 6 ನಿಮಿಷ ಸಾಕು, ಯಾಕೆಂದರೆ ತುಂಬ ಹಿಟ್ ಮಾಡುತ್ತೆ ದೇಹವನ್ನು. ಆಗ ಅವ್ರ ಸ್ಟಮಕ್ಕು ಚುರುಕಾಗುತ್ತೆ ಚೆನ್ನಾಗಿ, ಅಲ್ಲಿ ಸ್ಟಮಕ್ನಲ್ಲಿ ಇರ್ತಕ್ಕಂಥ ಕೋಲ್ಡ್ನೆಸ್ ಕಡಿಮೆ ಆಗ್ತಾ ಬರುತ್ತೆ, ಸ್ಟಮಕ್ ವಾರ್ಮ್ ಆಗುತ್ತೆ. ಆ ನಂತರ 1 ಗಂಟೆ ಬಿಟ್ಬಿಟ್ಟು ಈ ಲಂಗ್ಸ್ ರಿಫ್ಲೆಕ್ಸ್ ಇದೆ ನೋಡಿ, ಇದನ್ನು ಪ್ರೆಸ್ ಮಾಡಿಬಿಟ್ಟು ಇದಕ್ಕೆ ಶುಂಠಿ ಕಟ್ಟಿ. ಹೀಗೆ ಫಸ್ಟು ಸ್ಟಮಕ್ ರಿಫ್ಲೆಕ್ಸಿಗೆ ಕಟ್ಟಿ, ನಂತರ ಲಂಗ್ಸ್ ರಿಫ್ಲೆಕ್ಸಿಗೆ. ಇದು ಕೂಡ 5 ನಿಮಿಷ ಹಾಕಿದ್ರೆ ಸಾಕು, ತುಂಬ ಜಾಸ್ತಿ ಹಾಕಬೇಡಿ. ತುಂಬ ಹೀಟನ್ನು ಉತ್ಪತ್ತಿ ಮಾಡೋದು ಇದು ಶುಂಠಿ, ತುಂಬ ಹೀಟನ್ನು ಉತ್ಪತ್ತಿ ಮಾಡುತ್ತೆ. 5 ನಿಮಿಷ ಹಾಕಿ ಸಾಕು. ಯಾವಾಗ ಸ್ಟಮಕ್ ವಾರ್ಮ್ ಆಗ್ತಾ ಬರುತ್ತೋ ಆಗ ಅವ್ರ ಲಂಗ್ಸ್ನಲ್ಲಿ ಕಫ ಕಟ್ಕೊಳ್ಳೋದು ಕಡಿಮೆ ಆಗುತ್ತೆ. ಸ್ಟಮಕ್ ಕೋಲ್ಡ್ ಆಗಿರುವಾಗ ಅಲ್ಲಿ ಕಫ ಉತ್ಪತ್ತಿ ಆಗುತ್ತೆ. ಆ ಕಫ ಉತ್ಪತ್ತಿ ಆಗಿದ್ದು ಲಂಗ್ಸಿಗೆ ಬರುತ್ತೆ, ಅದು ನೆಗಡಿ ಎಲ್ಲ ಆಗುತ್ತೆ. ಹಾಗಾಗಿ ಫಸ್ಟು ನಾವು ಯಾವ ಆರ್ಗನ್ ಅಲ್ಲಿ ಶಕ್ತಿಯ ವ್ಯತ್ಯಾಸವಾಗಿದೆ, ಯಾವ ಆರ್ಗನ್ ಕೋಲ್ಡ್ ಆಗಿದೆ ಅದನ್ನು ನೋಡಿಕೊಂಡು ನಾವು ಚಿಕಿತ್ಸೆ ಮಾಡಬೇಕು. ನೆಗಡಿ ಆದಾಗ ಈ ಥರ ಲಂಗ್ಸ್ ಕೋಲ್ಡಿಂದ ಆಗುತ್ತೆ, ಲಿವರ್ ಕೋಲ್ಡಿಂದ ಆಗುತ್ತೆ, ಸ್ಟಮಕ್ ಕೋಲ್ಡಿಂದನೂ ಆಗುತ್ತೆ. ಇದನ್ನು ನೋಡ್ಕೊಂಡು ನೀವು ಮಾಡಬೇಕು. ಯಾವ ಆಹಾರ ತಿಂದಾಗ ಮಕ್ಕಳಿಗೆ ನೆಗಡಿ ಆಗಿದೆ, ಯಾವ ಆಹಾರ ತಿಂದಾಗ ಅವ್ರಿಗೇನೂ ಆಗೋದಿಲ್ಲ, ಇದನ್ನು ಒಂಚೂರು ಗಮನದಲ್ಲಿಟ್ಕೊಂಡು ಅದಕ್ಕೆ ತಕ್ಕಂಥ ಚಿಕಿತ್ಸೆಗಳನ್ನು ಮಾಡ್ತಾ ಬಂದಾಗ ಸುಲಭವಾಗಿ ವಾಸಿ ಆಗುತ್ತೆ. ಮತ್ತು ಇದನ್ನೆಲ್ಲ ಮಾಡಿದಾಗ ನೀವು ಒಂದು ಸಲ ಮಾಡಿದಾಗಲೇ ಅವ್ರಿಗೆ ಮತ್ತೆ ಬರೋದೇ ಇಲ್ಲ. ಮತ್ತಿನ್ನೇನಾದ್ರು ಬಂತು, ಒಂದು 6 ತಿಂಗಳು 3 ತಿಂಗಳಿಗೆ ಬಂತು ಅಂತ ಮತ್ತೊಂದು ಸಲ ಮಾಡಿ ಅಷ್ಟೇನೆ.
ಆಗ ಪದೇ ಪದೇ ನೆಗಡಿ ಆಗ್ತಕ್ಕಂಥದ್ದು, ಪದೇ ಪದೇ ಮೂಗು ಕಟ್ತಕ್ಕಂಥದ್ದು ಇದು ಹೋಗುತ್ತೆ. ಯಾಕೆಂದರೆ ಮೂಲದಿಂದನೇ ಅದರ ಏನು ತೊಂದರೆ ಇದೆ ಅದನ್ನು ನಿವಾರಣೆ ಮಾಡಿರ್ತೀವಿ, ಹಾಗಾಗಿ ಅದು ವಾಸಿ ಆಗತ್ತೆ. ಈ ಟೈಮಿಗೆ ಬಂದಿದೆ ನೆಗಡಿ, ಈ ಟೈಮಿಗೆ ಒಂಚೂರು ರಿಲೀಫ್ ಕೊಡೋದು ಅದು ಮಾತ್ರೆಗಳಿಂದ. ಆದರೆ ಈ ಚಿಕಿತ್ಸೆಗಳಿಂದ ನಿಮಗೆಲ್ಲ ಕಂಪ್ಲೀಟ್ ಅದರಲ್ಲಿ ಯಾವ ಕಾರಣದಿಂದ ಬರುತ್ತೆ, ಯಾವ ತೊಂದರೆಯಿಂದ ಬರುತ್ತೆ ಅದು ಕಂಪ್ಲೀಟಾಗಿ ವಾಸಿ ಆಗುತ್ತೆ. ಮೂಲಕ್ಕೆ ಔಷಧಿನೂ ಕೊಡೋದನ್ನು ಕಲ್ತ್ಕೋಬೇಕು ನಾವು. ಇದನ್ನು ನೀವು ಪ್ರಯೋಗಿಸಿ ಉತ್ತಮ ಫಲಿತಾಂಶವನ್ನು ಪಡೆದುಕೊಳ್ಳಿ ಮತ್ತು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.